ಯಾರೆಲ್ಲ ರಾತ್ರಿ ಊಟ ಮಾಡೋದಿಲ್ಲ ಅಥವಾ ಡಯಟ್ ಮಾಡ್ತಾ ಇದ್ದೀನಿ, ಅಕ್ಕಿಯನ್ನು ಕಡಿಮೆ ಬಳಸ್ತಾ ಇದ್ದೀವಿ ಅಂತನ್ನೋರಿಗೆ ಈ ರೆಸಿಪಿ ಹೇಳಿ ಮಾಡಿಸಿದ ಹಾಗೆ ಇದೆ. ಹಾಗೆ ಅನ್ನ ತಿಂದು ಬೋರಾಗಿದೆ ಅಂತನ್ನೋರಿಗೂ ಸಹ ತುಂಬಾ ರುಚಿಯಾಗಿರುತ್ತೆ. ಬಾಯಿಗೆ ರುಚಿಯಾಗಿ ದೇಹಕ್ಕೆ ಹಿತವಾಗಿ ಇವತ್ತೊಂದು ಕಿಚಡಿ ಅಥವಾ ಪೊಂಗಲನ್ನು ನಾನು ಮಾಡ್ತಾ ಇದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಇಷ್ಟದ ತರಕಾರಿಗಳನ್ನೆಲ್ಲ ಹಾಕಿ ಬಿಸಿ ಬಿಸಿಯಾಗಿ ಈ ರೀತಿ ಕಿಚಡಿ ಮಾಡಿ ಅದ್ರ ಮೇಲೆ ತುಪ್ಪನೋ ಅಥವಾ ಈ ರೀತಿ ಸೌತೆಕಾಯಿ ಈರುಳ್ಳಿ ಹಾಕಿ ಮಾಡಿರುವಂತಹ ಮೊಸರು ಬಜ್ಜಿನೋ ಜೊತೆ ಕೊಟ್ಟರೆ ಯಾರೂ ಸಹ ಬೇಡ ಅಂತ ಹೇಳೋದೇ ಇಲ್ಲ. ಬನ್ನಿ, ಇವತ್ತು ನಾನು ಈ ಆರೋಗ್ಯಕರವಾದಂತಹ ಕಿಚಡಿ ಅಥವಾ ಪೊಂಗಲನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ. ಇಲ್ಲಿ ನಾನು ಒಂದು ಕಪ್ಪಿನಷ್ಟು ಹೆಸರುಬೇಳೆ ತೊಗೊಂಡಿದ್ದೇನೆ. ನೀವು ಯಾವುದೇ ಕಪ್ಪಿನಲ್ಲಿ ಬೇಕಾದ್ರೂ ತೊಗೋಬೋದು. ಮೊದಲಿಗೆ ಹೆಸರುಬೇಳೆಯನ್ನು ಚೆನ್ನಾಗಿ ಎರಡು ಸಲ ತೊಳೆದು ಒಂದು ಇಪ್ಪತ್ತು ನಿಮಿಷ ನೆನೆಸಿಟ್ಕೊಳ್ಳಿ. ತರಕಾರಿ ಎಲ್ಲ ಹೆಚ್ಚಿ ಒಗ್ಗರಣೆ ಮಾಡ್ಕೊಳ್ಳೋದು ತನಕ ನೆನೆದ್ರೆ ಸಾಕು. ನೆನೆಸೋದ್ರಿಂದ ಬೇಗ ಬೇಯತ್ತೆ ಅಂತ ಅಷ್ಟೇ. ಈಗ ಕುಕ್ಕರ್ಗೆ ಒಂದು ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪದ ಘಮ ತುಂಬ ಚೆನ್ನಾಗಾಗುತ್ತೆ ಪೊಂಗಲ್ ಅಥವಾ ಕಿಚಡಿಯಲ್ಲಿ, ಹಾಗಾಗಿ ತುಪ್ಪವನ್ನು ಯೂಸ್ ಮಾಡಿದ್ದೇನೆ. ತುಪ್ಪದ ಬದಲಾಗಿ ನೀವು ಎಣ್ಣೆ ಸಹ ಹಾಕ್ಕೋಬೋದು. ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಪಲಾವ್ ಎಲೆಯನ್ನು ಹಾಕ್ತಾ ಇದ್ದೀನಿ, ಒಳ್ಳೆ ಪರಿಮಳ ಆಗಲಿ ಅಂತ ಹೇಳಿ. ಈಗ ಇದಕ್ಕೆ ಒಳ್ಳೆ ಪರಿಮಳದ ಇಂಗನ್ನು ಸೇರಿಸ್ತಾ ಇದ್ದೇನೆ. ಹೆಚ್ಚಿದಂತಹ ಒಂದು ಈರುಳ್ಳಿ, ಮಧ್ಯಮ ಗಾತ್ರದ ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೆ, ಅದನ್ನು ಸಹ ತುಪ್ಪದಲ್ಲಿ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕಾಗತ್ತೆ. ನಂತರ ಖಾರಕ್ಕೆ ಎರಡು ಹಸಿಮೆಣಸಿನಕಾಯಿ ಹಾಕ್ತಾ ಇದ್ದೇನೆ. ಇಲ್ಲಿ ಕಡೆಯಲ್ಲಿ ಸ್ವಲ್ಪ ಅಚ್ಚ ಖಾರದ ಪುಡಿಯ ಉಪಯೋಗ ಇದೆ, ಹಾಗಾಗಿ ಎರಡು ಹಾಕಿದ್ದೇನೆ. ನೀವು ಖಾರಕ್ಕನುಗುಣವಾಗಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಜಜ್ಜಿರುವಂತಹ ಶುಂಠಿ, ಶುಂಠಿಯನ್ನು ಸಣ್ಣದಾಗಿ ಹೆಚ್ಕೊಂಡು ತರಿ ತರಿಯಾಗಿ ಜಜ್ಜಿಟ್ಕೊಂಡಿದ್ದೇನೆ. ಇದ್ರ ಜೊತೆ ನಿಮ್ಗೆ ಇಷ್ಟ ಆಗುತ್ತೆ ಅಂತಂದರೆ ಬೆಳ್ಳುಳ್ಳಿಯನ್ನು ಬೇಕಾದರೂ ಸೇರಿಸಿ ಜಜ್ಜಿ ಹಾಕ್ಕೋಬೋದು. ಒಂದು ಹೆಚ್ಚಿರುವಂತಹ ಟೊಮ್ಯಾಟೊ, ಹೆಚ್ಚಿರುವಂತಹ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮನ್ನು ಹಾಕೋತಾ ಇದ್ದೀನಿ. ಇಲ್ಲಿ ನಿಮ್ಮ ಇಷ್ಟದ ಯಾವುದೇ ಬೇರೆ ಗಟ್ಟಿಯ ತರಕಾರಿಗಳನ್ನು ಹಾಕ್ಕೊಳ್ಬಹುದು. ಮತ್ತು ಕ್ಯಾರೆಟು ಮತ್ತು ಕ್ಯಾಪ್ಸಿಕಮನ್ನು ಸಹ ತುಪ್ಪದಲ್ಲಿ ಚೆನ್ನಾಗಿ ಹುರಿದು, ಹಸಿ ಬಟಾಣಿ ಎರಡು ದೊಡ್ಡ ಚಮಚದಷ್ಟು ಹಸಿ ಬಟಾಣಿ, ಇದು ಕಂಪ್ಲೀಟ್ಲಿ ಆಪ್ಷನಲ್, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಇಷ್ಟದ ಯಾವುದೇ ಹಸಿ ಕಾಳುಗಳು ಸಿಕ್ಕಿದ್ರೂ, ತೊಗರಿಕಾಳು, ಅವರೆಕಾಳು ಯಾವ್ದು ಬೇಕಾದರೂ ಹಾಕ್ಕೋಬೋದು. ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ಡೈರೆಕ್ಟಾಗಿ ನೀವು ಕುಕ್ಕರ್ನಲ್ಲೇ ಮಾಡಿಬಿಟ್ರೆ ತುಂಬ ಬೇಗ ಸಹ ಇದು ಆಗತ್ತೆ. ನಂತರ ಇದಕ್ಕೆ ನಾವು ನೆನೆಸಿದಂತಹ ಹೆಸರು ಬೇಳೆಯಲ್ಲಿ ನೀರನ್ನೆಲ್ಲ ಬಸಿದು ನೆನೆಸಿದಂತಹ ಹೆಸರು ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಕಾಲು ಚಮಚದಷ್ಟು ಅಚ್ಚ ಖಾರದ ಪುಡಿ ಅಥವಾ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಬಣ್ಣಕ್ಕಾಗಿ ಹಾಕ್ತಾ ಇರೋದು. ಖಾರ ಬೇಕಿದ್ದರೆ ನೀವು ಹಸಿಮೆಣಸಿನ ಪ್ರಮಾಣವನ್ನು ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಅಚ್ಚ ಖಾರ ಪುಡಿಯನ್ನು ಸೇರಿಸಿದ ನಂತರ ಅಕ್ಕಿಯ ಬದಲಾಗಿ ನಾನಿಲ್ಲಿ ಓಟ್ಸನ್ನು ಸೇರಿಸ್ತಾ ಇದ್ದೇನೆ. ಎಷ್ಟು ಹೆಸರು ಬೇಳೆಯನ್ನು ತೊಗೊಂಡಿದ್ದೀನೋ ಅಷ್ಟೇ ಪ್ರಮಾಣದ ಓಟ್ಸನ್ನು ತೊಗೊಂಡಿದ್ದೇನೆ. ನಾನು ಅದಕ್ಕೆ ಹೇಳಿದ್ದು, ಈ ಡಯಟ್ ಮಾಡೋರಿಗೆ ಅಥವಾ ಮಧ್ಯ ರಾತ್ರಿ ಊಟ ಮಾಡಲ್ಲ ಅನ್ನೋರಿಗೆಲ್ಲ ಇದು ಹೇಳಿ ಮಾಡಿಸಿದಂತಹ ರೆಸಿಪಿ. ಇದಕ್ಕೆ ಎರಡು ದೊಡ್ಡ ಕಪ್ಪಿನಷ್ಟು ನೀರನ್ನು ಸೇರಿಸ್ಬೇಕು ಸೇರಿಸ್ತಾ ಇದ್ದೇನೆ. ಯಾಕೆಂದರೆ ಪೊಂಗಲ್ ಅಥವಾ ಕಿಚಡಿ ತೆಳುವಾಗಿದ್ರೇ ಚೆನ್ನಾಗಾಗೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಕಾಲು ಚಮಚದಷ್ಟು ಗರಂ ಮಸಾಲ ಪುಡಿಯನ್ನು ಕಡೆಯಲ್ಲಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕಸೂರಿ ಮೇಥಿಯನ್ನು ಈ ರೀತಿ ಕೈನಲ್ಲೇ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ಪರಿಮಳ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬಂದ ಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು.
ತುಂಬ ಏನು ಬೇಯಿಸೋದು ಬೇಡ, ಓಟ್ಸ್ ಅಂತೂ ತುಂಬ ಬೇಗ ಬೆಂದುಬಿಡುತ್ತೆ. ಹೆಸರುಬೇಳೆ ನೆಂದಿರೋದ್ರಿಂದ ಹದವಾಗಿ ಚೆನ್ನಾಗಿ ಬೆಂದಿರುತ್ತೆ. ಪ್ರೆಷರ್ ಇಳಿದಿದೆ, ನಾನು ಓಪನ್ ಮಾಡ್ತಾ ಇದ್ದೀನಿ. ಒಳ್ಳೆ ಪರಿಮಳ ಬರ್ತಾ ಇದೆ. ಆರೋಗ್ಯಕರವಾಗಿರುವಂತಹ ಓಟ್ಸ್ ಕಿಚಡಿ ಅಥವಾ ಹೆಸರು ಹೆಸರುಬೇಳೆ ಓಟ್ಸ್ ಹಾಕಿ ಮಾಡಿರುವಂತಹ ಪೊಂಗಲ್ ತಯಾರಾಯಿತು. ಆಗಲೇ ಹೇಳ್ದ ಹಾಗೆ ರಾತ್ರಿ ಹೊತ್ತು ಈ ಚಪಾತಿ, ದೋಸೆ, ಫಲಹಾರ ಮಾಡೋರಿಗೆ ಒಂದು ಆಲ್ಟರ್ನೇಟಿವ್ ಆಗಿ ಒಂದು ಒಳ್ಳೆ ರೆಸಿಪಿ ಇದು ಅಂತ ಹೇಳ್ಬೋದು. ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರುಚಿಯಾದಂತಹ ಓಟ್ಸ್ ಕಿಚಡಿ ತಯಾರಾಯಿತು. ತುಂಬ ಸುಲಭ ಇದೆ ಫ್ರೆಂಡ್ಸ್ ಇದು. ಓಟ್ಸಲ್ಲಿ ಗಂಜಿ ಮಾಡಿ ಅಥವಾ ಬೇರೆ ಏನೋ ಮಾಡಿ ಬೇಜಾರಾಗಿದ್ದರೆ ಖಂಡಿತ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ. ಬಿಸಿ ಬಿಸಿ ಕಿಚಡಿಯನ್ನು ತುಪ್ಪದ ಜೊತೆ, ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.